ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel Nanu Nanna kanasu. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಏನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನನ್ನ ಮಗಳದ್ದು ಒನ್ ಹಾಗೆ ಟೂ ತ್ರೀ ಮಂತ್ಸ್ದು ಫೋಟೋಶೂಟು ಯಾವ ಥರ ಮಾಡಿದ್ದು, ಹಾಗೆ ನಾವು ಹೋಳಿ ಸೆಲೆಬ್ರೇಷನ್ ಯಾವ ಥರ ಮಾಡಿದ್ದು ಮನೆಯಲ್ಲೇ ಎಲ್ಲರೂ ಸೇರಿಕೊಂಡು, ಹಾಗೆ ಅವ್ಳ ಫೋಟೋಶೂಟ್ ಕೂಡ. ಹೋಳಿ ಸೆಲೆಬ್ರೇಷನ್ ಯಾವ ಮಂತದ್ದು ಏನು ಫೋಟೋಶೂಟ್ ಅಲ್ಲ ಅದು. ಸೊ ಹೋಳಿ ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡು ಅದ್ರದ್ದು ಫೋಟೋಶೂಟ್ ಮಾಡಿದ್ದು ಅಷ್ಟೇ. ಅದಕ್ಕೂ ಮುಂಚೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ.
ಇದು ಮೊದಲನೇ ಮಂತದ್ದು ಫೋಟೋಶೂಟು. ಇದರಲ್ಲಿ ನಾವು ಅಷ್ಟೊಂದೇನು ಗ್ರ್ಯಾಂಡಾಗಿ ಮಾಡೋ ಥರ ಏನು ಮಾಡಿಲ್ಲ. ಅಂದರೆ ನನಗೆ ಅದು ಫಸ್ಟ್ ಮಂತ್ ಅಲ್ವಾ, ಸೊ ನಾನಿನ್ನೂ ರಿಕವರ್ ಆಗೋದು ತುಂಬ ಟೈಮ್ ತೊಗೋತು. ಸೊ ನಮಗೇನು ಪ್ಲ್ಯಾನಿಂಗ್ ಇಲ್ಲದೇ ಸಿಂಪಲ್ಲಾಗಿ ಈ ಥರ ಹಾರ್ಟಲ್ಲಿ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದು. ಇನ್ನೂ ಇದಕ್ಕೆ ಬೇರೆ ಥರ ಡಿಸೈನ್ ಮಾಡಿದ್ದು, ಲೈಟಿಂಗ್ಸ್ ಇರಬೇಕಿತ್ತು. ಸೊ ಲೈಟಿಂಗ್ ತರೋದು ಕಷ್ಟ ಆಯಿತು ಆ ಟೈಮ್ಗೆ. ಸೊ ಅದಕ್ಕೆ ಸಿಂಪಲ್ಲಾಗಿ ನಾವು ಈ ಥರ ಹಾರ್ಟ್ ಬಿಡಿಸ್ಬಿಟ್ಟು ರೋಸಲ್ಲಿ ಮಾಡಿದ್ದು. ಇದು ಎರಡನೇ ತಿಂಗಳದ ಫೋಟೋಶೂಟು. ಈ ಫೋಟೋಶೂಟ್ ಮಾಡುವಂಥ ಟೈಮಲ್ಲಂತೂ ಫುಲ್ ಎಕ್ಸೈಟ್ಮೆಂಟ್ ಜಾಸ್ತಿ ಇತ್ತು. ಬಟ್ ಇದರಲ್ಲಿ ನಾವೇನು ಖರ್ಚೇ ಮಾಡ್ದಂಗೆ, ಅಂದರೆ ಫ್ಲವರ್ಸ್ ಎಲ್ಲ ಅಪ್ಪ ಔಟ್ಸೈಡ್ ಹೋಗಿ ತೊಗೊಬಂದಿದ್ರು, ಎಲ್ಲರ ಹತ್ರನೂ ಕೇಳಿಕೊಂಡು. ಅಂದರೆ ಸ್ಕೂಲು, ಫಾರ್ಮ್ ಹೌಸು ಅಲ್ಲೆಲ್ಲ ಹೋಗಿ ಈ ಫ್ಲವರ್ನ ಹೋಗಿ ತೊಗೊಬಂದಿದ್ರು. ನನ್ನ ಫೇವ್ರೇಟ್ ಫೋಟೋಶೂಟು. ಎಷ್ಟು ಕ್ಯೂಟಾಗಿದೆ ಅಲ್ಲ, ಫೆಬ್ರವರಿ ಮಂತಲ್ಲಿ ಇದು ಮಾಡಿದ್ದು. ಯಾಕೆಂದರೆ ವ್ಯಾಲೆಂಟೈನ್ಸ್ ಡೇ ಸ್ಪೆಷಲ್ ಅಂದ್ಕೊಂಡು ಈ ಥರ ಹಾರ್ಟ್ ಸಿಂಬಲ್ ಮಾಡಿಬಿಟ್ಟು, ಅಂದರೆ ಇದನ್ನೆಲ್ಲ ಕಟ್ಟಿಂಗ್ ಮಾಡಿಬಿಟ್ಟು ನಾವೇ ಓನಾಗಿ ಮಾಡಿರೋದು. ಹಾರ್ಟೆಲ್ಲ ಅದರಲ್ಲಿ ಡಬಲ್ ಕಲರ್ ಇದೆ heart, So black ಒಂದು ಮತ್ತು ರೆಡ್ ಕಲರ್ ಎರಡು ಕಟ್ ಮಾಡಿ ಮಾಡಿರೋದು.
Happy three months.
ನಮ್ಮ ಫ್ಯಾಮಿಲಿ ಫೋಟೋಶೂಟ್ ದಿನ ಅಂತೂ ಫುಲ್ಲು ಖುಷಿಯಾಗಿ ಹ್ಯಾಪಿ ಹ್ಯಾಪಿಯಾಗಿರ್ತೀವಿ ಎಲ್ಲರೂ ಸೇರಿಕೊಂಡು. ಅವತ್ತೆಲ್ಲರೂ ಫುಲ್ ಒಂದೇ ಕಲರ್ ರೆಡ್. ಮನೇಲಿ ಅಪ್ಪ, ಅಮ್ಮ, ಬ್ರದರು, ಅವ್ರ ವೈಫು, ಮಗಳು ಫುಲ್ಲು ಎಲ್ಲರೂ ರೆಡ್ ಕಲರ್ನೇ ಹಾಕ್ಕೊಂಡು ಫೋಟೋಶೂಟ್ ಮಾಡಿದ್ದು.
ಇಲ್ಲ ನೋಡು ಚಾರು.
ಫೋಟೋಶೂಟ್ ಅಂದರೆ ಸಾಕು, ನಮ್ಮ ಮನೇಲಿ ಎಲ್ಲರೂ ಫುಲ್ಲು ಹ್ಯಾಪಿ ಹ್ಯಾಪಿಯಾಗಿ ಏನೋ ಫುಲ್ಲು ಸೆಲೆಬ್ರೇಷನ್ ಮಾಡೋ ಥರ ಇರುತ್ತೆ. ಇದಾದಮೇಲೆ ನಮಗೆ ಹೋಳಿ ಸೆಲೆಬ್ರೇಷನ್ ಬಂತು. ಸೊ ಹೋಳಿ ದಿನ ಗೊತ್ತಲ್ಲ, ಹೋಳಿ ಅಂತಲೇ colourful. ಸೊ ಇದು ಯಾವುದೇ ಮಂತದ್ದೇನು ಫೋಟೋಶೂಟ್ ಅಲ್ಲ, ಆದರೂ ಇರಲಿ ಅಂತ ಇದನ್ನು ಮಾಡಿದ್ದು. ಏಳು ಕಲರ್ಸ್ ಅಲ್ಲ, colourful ಲೈಫು ಎಷ್ಟು ಚೆನ್ನಾಗಿರುತ್ತೆ ಹೋಲಿ ಸೆಲೆಬ್ರೇಷನ್ನು. ಆದರೆ ನಾವು ಈ ಇಯರ್ ಅಷ್ಟು ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ಸೊ ಮನೇಲೇ ಈ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದ್ದು. ಇದಕ್ಕೆ ಈ ಥರ ಎಲ್ಲ ಕಲರ್ಸ್ ಎಲ್ಲ ತೊಗೊಬಂದು ಸಪ್ರೇಟಾಗಿ ಹಾಕ್ಕೊಂಡು ಈ ಕಲರ್ಸ್ನ ಬೌಲ್ಗೆ ಹಾಕ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಬೇಡ ಅಂದ್ಬಿಟ್ಟು ಆಮೇಲೆ ಕಪ್ಸ್ ತೊಗೊಬಂದು ಕಪ್ಸ್ಗೆ ಹಾಕಿದ್ದು. ಎಷ್ಟು ಕ್ಯೂಟಾಗಿ ಕಾಣುತ್ತಲ್ಲ ಕಲರ್ಸ್ ಅಂತಲೇ ಹಾಗೆ. ಇದಾದಮೇಲೆ ನಾವು ಮತ್ತೆ ಪಂಚೆ ಎಲ್ಲ ರೆಡಿ ಮಾಡಿಕೊಂಡು ಕೆಳಗಡೆ ಬೆಡ್ಶೀಟ್ ಹಾಕ್ಸಿದ್ರೆ ಬೆಟರ್, ಯಾಕಂದರೆ ಪಾಪುನ ಮಲಗಿಸಿದ್ರೆ ಅವರು ಅಕಸ್ಮಾತ್ ಹೊರಳಾಡಿದ್ರು ಅವ್ರಿಗೆ ಪೇಯ್ನ್ ಆಗಬಾರ್ದು ಅಂದ್ಬಿಟ್ಟು ನಾನು ಕೆಳಗಡೆ ಬೆಡ್ಶೀಟ್ ಹಾಸಿರ್ತೀನಿ. ಈಗ ಕೈದು ಅಚ್ಚು ಹಾಕೋಣ ಅಂತ, ಅಂದರೆ ಇದು ಇನ್ನೂ ನಾವು ಸ್ವಲ್ಪ ಡಾರ್ಕ್ ಆಗಿ ಹಾಕಬೇಕಿತ್ತು, ನಮ್ಗೆ ಅಷ್ಟು ಐಡಿಯಾ ಗೊತ್ತಾಗಲಿಲ್ಲ ಆವಾಗ. ಅದಾದಮೇಲೆ ಫೋಟೋಶೂಟ್ ಎಲ್ಲ ಆದಮೇಲೆ ಆಮೇಲೆ ಅಯ್ಯೋ ಇನ್ನೂ ಡಾರ್ಕಾಗಿ ಕೊಡ್ಬೋದಿತ್ತಲ್ವ ಅನಿಸ್ತು. ನೋಡಿ ಫೈನಲ್ ನಮ್ಮ ಬೇಬಿ ರೆಡಿಯಾಗಿದೆ, colourful ಫ್ರಾಕ್ ಹಾಕ್ಕೊಂಡು. ಅವಳಿಗೆ ನಾವು ಕಲರ್ ಏನು ಹಾಕಲಿಲ್ಲ, ಯಾಕೆಂದರೆ ಅದ್ರಲ್ಲಿ ಕೆಮಿಕಲ್ ಇರುತ್ತೆ ಅಂದ್ಬಿಟ್ಟು colourful ಆಗಿರೋ ಫ್ರಾಕನ್ನು ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಿ. ಇಲ್ಲೆಲ್ಲ ನೋಡಿ ನನ್ನ ಬ್ರದರ್ ವೈಫ್ ಬಲೂನ್ಸ್ನ ಊದ್ತಾ ಇದ್ದಾರೆ. ಹಾಯ್. ಈಗ ಅವರು ಅಂದರೆ ಇದು ಸಣ್ಣ ಸಣ್ಣ ವಾಟರ್ ಹಾಕ್ಬಿಟ್ಟು ಫುಲ್ ಮಾಡುವಂಥದ್ದು. ಅಂದರೆ ವಾಟರ್ ಹಾಕೋಕ್ಕೆ ನಮ್ಮ ಮನೇಲಿರೋ ಟ್ಯಾಪ್ ತುಂಬ ದೊಡ್ಡದಿತ್ತು, ಚಿಕ್ಕದಾಗಿರಲಿಲ್ಲ. ಸೊ ಹಾಗೆ ನಾವು ಅದನ್ನು ಫುಲ್ ಮಾಡಿಬಿಟ್ಟು ಹಾಗೆ ಇಟ್ಟಿದ್ದು. ಅಂದರೆ ಅದ್ರ ಮೇಲೆ ಫಿಂಗರ್ಸ್ ಎಲ್ಲ ಹಾಕಿದ್ದೀವಲ್ಲ, ಅದ್ರ ಮೇಲೆ ಸುಲ್ ಫುಲ್ಲು ಸುತ್ತ ಅದ್ರ ಸುತ್ತ ಹರಡೋ ಥರ ಮಾಡಿದ್ದು. ಎಲ್ಲರಿಗೂ colourful ಸೆಲೆಬ್ರೇಷನ್ ಅನ್ನೋ ಥರ ನಾವು ಎಲ್ಲರೂ ಸ್ವಲ್ಪ ಸ್ವಲ್ಪ ಬಳ್ಕೊಂಡಿದ್ದು. ನೋಡಿ ಬಲೂನ್ ಯಾವ ಥರ ಅದು ಬರ್ತಾನೆ ಇರಲಿಲ್ಲ, ಅದು ಚಿಕ್ಕದು ತುಂಬ.
ಎತ್ಕೊ ಎತ್ಕೊಬಂದು ಇಡಿಲ್ಲಲ್ಲ. ಯಾರ್ದದ್ದು ಪುಟಾಣಿಗೇನು? ಚಾರು ಮಗ್ನಿ ಏನಿದು?
ಹೋಳಿ ಕೋಳಿ.
ಈ ಥರನಾ?
ಹ್ಞೂ
ಎಷ್ಟು ಕಾಣಿಸ್ತಲ್ಲ, ನೀರಿಗೆ ಕಾಣಿಸ್ತದೆ ಚೆನ್ನಾಗಿ.
ನಮ್ಮನೆ ತರಲೆ ಸುಬ್ಬಿ ಇವಳು. ಇವಳು ಇಲ್ದೇ ನಮ್ಮ ಮನೇಲಿ ಯಾವುದೇ ಕೆಲಸನೂ ಅನ್ಕಂಪ್ಲೀಟೆಡ್. ಸೊ ಎಷ್ಟು ತರಲೆ ಮಾಡ್ತಾಳೆ ನೋಡಿದ್ರಲ್ಲ ನೀವೇ. ಸೊ ಹೀಗೆ ಹೋಲಿ ಅಂತ ಬರೆಯೋಣ ಅಂತ ರೋಸ್ ಪೆಟಲ್ಸಲ್ಲಿ ಬರಿತಾ ಇದ್ದೀವಿ. ಅಲ್ಲೂ ಕೂಡ ನೋಡಿ ಹೋಗಿ ತರಲೆ ಮಾಡ್ತಿದ್ದಾಳೆ. ಫೈನಲ್ ಲುಕ್ ಈ ಥರ ಇತ್ತು. ಅಂದರೆ ಇದನ್ನು ಐಡಿಯಾ ಹಾಕಿ ಇನ್ನೂ ಸ್ವಲ್ಪ ನಾವು ಡಾರ್ಕ್ನೆಸ್ ಕೊಟ್ಟಿದ್ದಿದ್ರೆ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು ಡಾರ್ಕಾಗಿ. ಸೊ ನಮ್ಗೆ ಆವಾಗ ಅಷ್ಟು ಗೊತ್ತಾಗಲಿಲ್ಲ. ಸೊ ಫೈನಲಿ ಲುಕ್ ಈ ಥರ ಇತ್ತು ನೋಡಿ. ನನ್ನ ಬೇಬಿ ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಲ್ವಾ, ಎಷ್ಟು ಕ್ಯೂಟಾಗಿದೆ.
Colourful life, colourful journey ಎಷ್ಟು ಚೆನ್ನಾಗಿರುತ್ತಲ್ವ ಕಲರ್ಸ್ ಜೊತೆ. ಅದು ಸಮ್ಮರ್ ಟೈಮಲ್ಲಿ ನೀರಲ್ಲಿ ಆಟ ಆಡೋದು ಕಲರ್ಸ್ಫುಲ್ಲಾಗಿ ಜೊತೆಯಲ್ಲೇ ಸಖತ್ತಾಗಿರುತ್ತೆ. ನಾನಂತೂ ಅವಳನ್ನಂತೂ ಎತ್ಕೊಳ್ಳೋದು ಇಡೋದು ಅದೇ ಆಗಿತ್ತು. ಯಾಕೆಂದರೆ ಅವಳು ಫುಲ್ ದಬಾಕೋಗ್ಬಿಡ್ತಿದ್ಲು, ಇರ್ತಾನೆ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಅವಳಿಗೂ ಲಾಸ್ಟಿಗೆ ಕಲರೆಲ್ಲ ಆಗಿತ್ತು, ಆದ್ರೂ ಏನೂ ಮಾಡೋಕ್ಕಾಗಲ್ಲ. ಹೇಗಿದೆ, ಚೆನ್ನಾಗಿದೆಯಾ ನೋಡಿ. ಈ ಥರ ಎಲ್ಲ ಫೋಟೋಶೂಟ್ ನಮ್ಮ ಕಾಲದಲ್ಲಿ ಇರಲಿಲ್ಲ.
ಸೊ ಇವತ್ತಿಗೆ ಈ ಬ್ಲಾಗ್ ಮುಗಿತಾ ಇದೆ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ಲೈಕನ್ನು ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you, bye, take care.